ಎಲ್ಲರಿಗೂ ನಮಸ್ತೆ ವೀಕ್ಷಕರು, ಎಲ್ಲರಿಗೂ ಸಹ ಹಾಯ್ ಕನ್ನಡಿಗ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇದನ್ನ ತುಂಬಾನೇ ವಿಶೇಷ ಸಂಚಿಕೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಈ ಸಂಚಿಕೆಗೆ ಮುಖ್ಯ ಅತಿಥಿಗಳಾಗಿ ಸಾಧನೆಯ ಮೆಟ್ಟಲೆಯನ್ನ ಏರಿರುವಂತಹ ಒಬ್ಬ ಗ್ರೇಟ್ ಪರ್ಸನ್ ನಾನು ಇವತ್ತು ಕರೆಸಿದೀವಿ ನಮ್ಮ ಚಾನಲ್ಗೆ. ಸೊ ನಾವು ಎಷ್ಟೇ ವರ್ಡ್ಸ್ ಅನ್ನ ಹೇಳ್ತಾ ಹೋದ್ರೆ ಕಡಿಮೆ ಅನ್ಸುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ನಾವಾಯ್ತು, ನಮ್ಮ ಮನೆ ಆಯ್ತು, ನಮ್ ಸಂಸಾರ ಆಯ್ತು ಅನ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಎಷ್ಟೇ ಇರ್ಲಿ ಏನೇ ಆಗ್ಲಿ ನಮಗೆ ಬೇಕು ಅನ್ನೋ ಸ್ವಾರ್ಥ ಅನ್ನೋದು ನಮ್ಮಲ್ಲಿ ತುಂಬಾ ತುಂಬಿರುತ್ತೆ. ಆದ್ರೆ ಯಾವುದೇ ಸ್ವಾರ್ಥವನ್ನ ಇಟ್ಕೊಳ್ಳದೆ ನಿಸ್ವಾರ್ಥ ಭಾವನೆಯಿಂದ ಎಷ್ಟೋ ವಯೋವೃದ್ಧರಿಗೆ ಅಂದ್ರೆ old age home ನಡ್ಸ್ಕೊಂಡು ಹೋಗ್ತಾ ಸಾಕಷ್ಟು ಜನರಿಗೆ ನೆರವಾಗಿರುವಂತಹ ಮಗನಾಗಿರುವಂತಹ ಒಬ್ಬ the great legend ಅಂತಾನೆ ಹೇಳ್ಬೋದು. ಅಂತಹ ವ್ಯಕ್ತಿಯನ್ನ ನಾನು ಇವತ್ತು interview ಮಾಡೋದಕ್ಕೆ ಕರ್ತಿದ್ದೀನಿ. ಸೊ ಅಂತಹ ವ್ಯಕ್ತಿನ ನಿಮ್ಗೂ ಸಹ ಹೇಳಿಸ್ತೀನಿ, ಹಾಗೆ ಪರಿಚಯನೂ ಸಹ ಮಾಡಿಸ್ತೀನಿ, ಹಾಗೆ ಅವರ ಹಿನ್ನೆಲೆಯನ್ನು ಸಹ ತಿಳಿಸ್ಕೊಡ್ತೀನಿ. ಅವರು ಬೇರೆ ಯಾರು ಅಲ್ಲ, ಡಾಕ್ಟರೇಟ್ ಪಡೆದಿರುವಂತಹ ಡಾಕ್ಟರ್ SK Ramaswamy ಅವರು. ಸೊ ಅವ್ರನ್ನ ಈಗ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ.
ನಮಸ್ಕಾರ.
ಹಾಗೆ ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಹಾಗೆ ಸಾಧಕರ ವೇದಿಕೆಗೆ ನಿಮ್ಗೆ ಸ್ವಾಗತ ಸರ್.
ನಮಸ್ತೆ, ನಮಸ್ತೆ, ನಮಸ್ತೆ. ಧನ್ಯವಾದಗಳು. Thank you.
Sir, ನಾನು ಮುಖ್ಯವಾಗಿ ಒಂದು ಮಾತನ್ನ ಕೇಳ್ತೀನಿ. ಸೊ ನಿಮ್ಮ ಹೆಸರು ಹಾಗೆ ನಿಮ್ಮ ಹುಟ್ಟೂರು, ನಿಮ್ಮ ಹಿನ್ನೆಲೆ ಏನ್ ಸರ್?
ನಾನು ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರಲ್ಲಿ. ಅಲ್ಲಿಂದ ನಾನು ನಮ್ಮ ತಂದೆ ರೈಲ್ವೆನಲ್ಲಿದ್ರು, ಅವರು ನಾಗ್ಪುರ್ ಮಹಾರಾಷ್ಟ್ರಕ್ಕೆ ಹೊಟ್ಟೋದ್ರು.
ಓಕೆ.
ಮಹಾರಾಷ್ಟ್ರದಲ್ಲಿ ಅವರು ಅಲ್ಲೇ ರೈಲ್ವೆನಲ್ಲಿ ಸೇರ್ಕೊಂಡು ಅಲ್ಲೇ ನಾವು ಹುಟ್ಟಿ ಬೆಳೆದು ಮಹಾರಾಷ್ಟ್ರದಿಂದ ಮರಾಠಿ ಮೀಡಿಯಂ ಅಲ್ಲಿ, ಹಿಂದಿ ಮೀಡಿಯಂ ನಲ್ಲಿ ಓದಿ ಅಲ್ಲಿಂದ ಬಂದು ತಂದೆ ರಿಟೈರ್ಡ್ ಆದ್ಮೇಲೆ ತಿರ್ಗಾ ನಾವು ಕನ್ನಡಿಗರೇ, ಬಟ್ ಆಮೇಲೆ ನಾವು ವಾಪಸ್ ಬಂದು ತಿರ್ಗಾ ಇಲ್ಲೇ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದೀವಿ.
ಓಕೆ ಸರ್, ನಿಮ್ಮ ತಂದೆ ತಾಯಿ ಈಗ ಯಾರಾದ್ರೂ ಇದ್ದಾರಾ?
ಈಗ ನಮ್ಮ ತಂದೆ ತಾಯಿ ಇಬ್ರು ಇಲ್ಲ. ಈಗ ಒಂದು ವರ್ಷದ ಹಿಂದೆ ನಮ್ಮ ತಂದೆ ತಾಯಿನ ಕಳ್ಕೊಂಡೆ. ನಮ್ಮ ತಂದೆ ಕಳ್ಕೊಂಡು ಸುಮಾರು ಒಂದು 20-25 ವರ್ಷ ಆಯ್ತು.
ಹಾ ಸರಿ ಸರ್, ನಿಮ್ಮ ಎಜುಕೇಶನ್ ಎಲ್ಲ ಏನಾಗಿದೆ? ಯಾಕಂದ್ರೆ ನೀವು ಗೌರವಾನ್ವಿತ ಪದವಿ ಆಗಿರುವಂತಹ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡಿದ್ದೀರಾ. ಸೊ ನಿಮ್ಮ ಎಜುಕೇಶನ್ ಏನಾಗಿದೆ, ಹಾಗೆ ಇದ್ರ ಬಗ್ಗೆ ಸ್ವಲ್ಪ.
ನಾನು ಆಕ್ಚುಲಿ BSc agriculture. ನಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ BSc ಮಾಡಿಕೊಂಡು ಅದರಲ್ಲಿ ನಾನು ಪೆಸ್ಟ್ ಕಂಟ್ರೋಲ್ ಬಿಸ್ನೆಸ್ ಅನ್ನ ಮಾಡಿಕೊಂಡು ಪೆಸ್ಟ್ ಕಂಟ್ರೋಲ್ ಸರ್ವಿಸಸ್ ನ ನಾನು ಜನಗಳಿಗೆ ಕೊಡ್ತಾ ಇದ್ದೀನಿ. ಹಾಗೆ ಕೂಡ ನನಗೆ ಈ ಡಾಕ್ಟರೇಟ್ ಬಂದಿರೋದು ನನ್ನ ಸೋಷಲ್ ಸರ್ವಿಸ್ಗೋಸ್ಕರ. ಸೊ ನಾನು ಸಾರ್ವಜನಿಕ ಕೆಲಸ ಮಾಡೋದಕ್ಕೋಸ್ಕರ ಈ ಏನ್ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅದನ್ನ ಗುರುತಿಸಿ ಏಷ್ಯಾ ಯೂನಿವರ್ಸಿಟಿಯವರು ನನಗೆ ತಮಿಳುನಾಡಿಂದ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ.
ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಪಡ್ಕೊಳ್ಳೋದೇ ಕಷ್ಟ, ಅಂತದಲ್ಲಿ ತಮಿಳುನಾಡು ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದೀರಾ ಅಂದ್ರೆ ನಿಜಕ್ಕೂ ಇದು ನಮ್ಮ ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂತ ವಿಷಯನೇ ಹೌದು. ಅದರಲ್ಲೂ ಸಮಾಜ ಸೇವೆ ಕೆಲಸಗಳಲ್ಲಿ ಗುರುತಿಸ್ಕೊಂಡು ಪಡ್ಕೊಳ್ಳೋದಿದೆಯಲ್ಲ, ಅದು ಇನ್ನೂ ಕಷ್ಟ. ಯಾಕಂದ್ರೆ ಈಗಿನ ಕಾಲದಲ್ಲಿ ನಮ್ಮ ಸಮಾಜದಲ್ಲಿ ನಾವು ನೋಡಿರ್ತೀವಿ, ನಾನಾ ರೀತಿಯಲ್ಲಿ ದುಡ್ಡಿದ್ರೆ ದುನಿಯಾ ಅನ್ನೋಂತ ಕಾಲ ಇದು. ಅಂತ ಇದ್ರಲ್ಲಿ ನನಗೆ 1 ರೂಪಾಯಿ ದುಡ್ಡು ಬೇಡ, ನನ್ನ ಒಂದು ಸ್ವಂತಕ್ಕೆ ನಾನೇನು ದುಡ್ಡು ದುಡ್ಕೊಳ್ಳೋದಿಲ್ಲ, ನಾನೇನ್ ಪರ್ಸನಲಿ ಮಾಡ್ಕೊಳ್ಳೋದಿಲ್ಲ, ಎಲ್ಲ ನಿಸ್ವಾರ್ಥ ಸೇವೆಯಿಂದ ಬೇರೆಯವರ ಒಂದು ಸಮಾಜ ಸೇವೆಗೆ ನಾನು ಅರ್ಪಿಸ್ತೀನಿ ಅನ್ನೋ ಮನಸ್ಥಿತಿ ಇದೆಯಲ್ಲ, ನಿಜಕ್ಕೂ ಇದಕ್ಕೆ ಎಷ್ಟೇ thanks ಹೇಳಿದ್ರು ಹಾಗೆ ಎಷ್ಟೇ ನಮನಗಳನ್ನ ಸಲ್ಲಿಸಿದ್ರು ಕಡಿಮೆನೆ ಸರ್.
Thank you, thank you.
ಸರ್ ಹಾಗೆ ಈಗ ಒಂದು old age home ನಡೆಸ್ಬೇಕಂದ್ರೆ ಅಷ್ಟು ಈಸಿ ಅಂತೂ ಅಲ್ಲ. ಹಾಗೆ ನಿಮ್ಮ old age ನೇಮ್ ಹೆಸರು ಬಂದ್ಬಿಟ್ಟು ಸಾಯಿ ದೃಷ್ಟಿ old age Home ಅಂತ.
ದೃಷ್ಟಿ old age.
ಸೊ ಈ ಒಂದು ಸಾಯಿ ದೃಷ್ಟಿ old age home ಹೇಗೆ ಉಟ್ಕೊಂತು ಸರ್?
ಬೇಸಿಕಲಿ ನನಗೆ ನಾನು ಚಿಕ್ಕದ್ರಿಂದಾನೇ ನನಗೆ ಇದೊಂದು ಹವ್ಯಾಸ, ಇದೊಂದು ಒಂದು ನನ್ಗೆ ಆಸೆ. ಏನಪ್ಪಾ ಅಂದ್ರೆ ಜನಗಳಿಗೆ ಸಹಾಯ ಮಾಡ್ಬೇಕು, ಸಮಾಜಕ್ಕೆ ನಾನು ಏನಾರ ಮಾಡಿ ತೋರಿಸ್ಬೇಕು. ಸಮಾಜದಲ್ಲಿ ಎಷ್ಟೋ ಜನ ನೊಂದಿರೋರು ಇದ್ದಾರೆ, ನಾನಾ ತರದ್ದು.
ಹೌದು
ಈಗ ಕೆಲವು ಮಕ್ಳುಗಳು ಓದಕ್ಕಾಗಲ್ಲ, ಅವ್ರುಗಳನ್ನ ಓದಿಸ್ಬೇಕು. ಕೆಲವು ಹೆಣ್ಮಕ್ಳು ಇರ್ತಾರೆ, ಆ ಹೆಣ್ಮಕ್ಳುಗಳಿಗೆ ಸಿಂಗಲ್ ಪೇರೆಂಟ್, ಸಿಂಗಲ್ ಇವ್ರುಗಳು ಇರ್ತಾರೆ, ವಿಡೋಸ್ಗಳು ಇರ್ತಾರೆ.
ಹೌದು
ಸೊ ಅಂತವ್ರೆಲ್ಲ ನೋಡ್ಕೋಬೇಕು, ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ. ಅದೇ ರೀತಿಯಲ್ಲಿ ಈ ಕೆಲವರು ವಯೋವೃದ್ಧರು ಇರ್ತಾರೆ. ವಯೋವೃದ್ಧರು ಅಂದ್ರೆ ಮಕ್ಕಳಿಗೆ ಎಲ್ಲರೂ ಸಹಾಯ ಮಾಡ್ತಾರೆ, ಬಟ್ ವಯೋವೃದ್ಧರು ಒಂದು 60-70 ವರ್ಷ ಆದ್ಮೇಲೆ ಅವ್ರಿಗೇನಾಗುತ್ತೆ, ಅವರು ದುಡಿಯೋಕ್ಕೂ ಆಗಲ್ಲ, ದುಡಿಯುವಷ್ಟು ಶಕ್ತಿನೂ ಇರಲ್ಲ.
ಹೌದು
ಮತ್ತೆ ಅವ್ರಿಗೆ ತಂದೆ ತಾಯಿ ಅಥವಾ ಹೆಂಡತಿ ಇರಲ್ಲ ಅಥವಾ ಮಕ್ಕಳು ಇರೋದಿಲ್ಲ. ಅಂತವ್ರು ಇದಕ್ಕೂ ಆಶ್ರಯನೂ ಕೂಡ ಇರಲ್ಲ. ಅವರು ಈ ರೋಡ್ ಬದಿನಲ್ಲಿ, ಫುಟ್ಪಾತ್ ಬದಿನಲ್ಲಿ ಎಷ್ಟೋ ಜನ ಕೂತಿರ್ತಾರೆ, ಮಲಗಿರ್ತಾರೆ.
ಹೌದು
ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗೋರು ಯಾರು ಇರಲ್ಲ, ಅವ್ರಿಗೆ ಆರೋಗ್ಯ ನೋಡ್ಕೊಳ್ಳೋರು ಯಾರು ಇರಲ್ಲ, ಊಟ ಕೊಡೋರು ಯಾರು ಇರಲ್ಲ. ಸೊ ಅಂತ ನಿರಾಶ್ರಿತಗಳನ್ನ ನೋಡಿ ನಾನು ಈ ನಿರಾಶ್ರಿತಗಳನ್ನ ಕರ್ಕೊಂಡ್ಬಂದು ನಾನು ನಮ್ಮ ಆ ಸಾಯಿ ದೃಷ್ಟಿ old age home ನಲ್ಲಿ ಇಟ್ಕೊಂಡು ಅಲ್ಲಿ ಅವ್ರಿಗೆ ನಮ್ಮ ತಂದೆ ತಾಯಿಗೆ ನಾನು ಯಾವ ತರ ಸೇವೆ ಮಾಡ್ತಾ ಇದ್ನೋ ಅದೇ ರೀತಿಯಲ್ಲಿ ನಾನು ಅವ್ರಿಗೆ ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಸಾಯಿ ದೃಷ್ಟಿ old age home ನ ಮಾಡ್ತೇನೆ.
ಸರ್,
ಬೇಸಿಕಲಿ ಏನು ಅಂದ್ರೆ ನಾನು ಮದುವೆ ಆಗಿಲ್ಲ, ನನ್ನ ಜೀವನವನ್ನೇ ಸಮಾಜಕ್ಕೆ ನಾನು ಅರ್ಪಣೆ ಮಾಡಿದ್ದೀನಿ.
ನಾನು ಅದೇ ಪಾಯಿಂಟ್ ಹೌದು, ನಾನು ಅದೇ ಪಾಯಿಂಟ್ ಅನ್ನ ಕೇಳ್ಬೇಕು ಅನ್ಕೊಂಡೆ. ನಾನು ನಿಮ್ ಹತ್ರ ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರಿ, ನಾನು ಇನ್ನೂ ಮದ್ವೆ ಆಗಿಲ್ಲ, ನಾನು ನನ್ನ ಜೀವನವನ್ನ ಇದಕ್ಕೋಸ್ಕರ ಇಟ್ಟಿದೀನಿ ಅಂತ.
ಖಂಡಿತ
ನಿಮ್ಗೆ ಯಾಕೆ ಸರ್ ಮದ್ವೆ ಒಂದು ಸಾಂಸಾರಿಕ ಜೀವನ ಬೇಡ ಅನ್ನಿಸ್ತು?
ಇಲ್ಲ. ಸಮಾಜದಲ್ಲಿ ಏನಾಗುತ್ತೆ, ಪರಮಾತ್ಮನ ಒಂದು ಅದು ಹೇಳ್ತಾರಲ್ಲ, ಮ್ಯಾರೇಜ್ ಮೇಡ್ ಇನ್ ಹೆವನ್ ಅಂತ. ಸೊ ಅಲ್ಲೇನೋ ಪರಮಾತ್ಮ ನನಗೆ ಅದನ್ನ ಕೊಟ್ಟಿಲ್ಲ ಅನ್ಸುತ್ತೆ, ಅಥವಾ ಇದಕ್ಕೋಸ್ಕರ ನೇಮಕ ಮಾಡಿದ್ದಾನೆ ಪರಮಾತ್ಮ ನನಗೆ ಈ ಸೇವೆ ಮಾಡ್ಬೇಕು ಅಂತಾನೆ ನೇಮಕ ಮಾಡಿದ್ದಾನೆ. ನಾನೇನು ಮಾಡ್ತಾ ಇಲ್ಲ, ಇದನ್ನ ಮಾಡ್ತಾ ಇರೋದು ಈ ಸಮಾಜ, ಆ ಪರಮಾತ್ಮ ನಡೆಸ್ತಾ ಇದ್ದಾನೆ. ನಾನೊಬ್ಬ ಮಾಧ್ಯಮ ಅಷ್ಟೇ, ನಾನು ಮಾಧ್ಯಮನಾಗಿ ನಾನು ಅವ್ರಗಳ ಸೇವೆ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ನಾನು ಯಾವುದೇ ತರದ್ದು ನನಗೆ ಯಾವುದೇ ತರದ ಆಸೆ ಆಗ್ಲಿ ಅಥವಾ ಯಾವುದೇ ತರದ್ದು ನಾನು ತಗೊಂಡೋಗುವಂಥದ್ದು ಏನೂ ಇಲ್ಲ. ಯಾರು ಏನು ತಗೊಂಡು ಹೋಗಕ್ ಸಾಧ್ಯವಿಲ್ಲ. ನಾವು ನಮ್ಮ ಕೈಯಿಂದ ಮಾನವನಾಗಿ ಹುಟ್ಟಿ, ಈಗ ಬಸವಣ್ಣ ಹೇಳಿದ್ರು, ದೊಡ್ಡ ದೊಡ್ಡ ಮಹಾತ್ಮರೆಲ್ಲ ಹೇಳಿದ್ದಾರೆ, ಮಾನವನಾಗಿ ಹುಟ್ಟಿದ್ಮೇಲೆ ಮಾನವ ಸೇವೆಯೇ ಪರಮಾತ್ಮನ ಸೇವೆ ಅಂತ. ಸೊ ಆ ಮನುಷ್ಯನ ಸೇವೆ ಮಾಡೋದಕ್ಕೆ ಆ ಪರಮಾತ್ಮ ನನಗೊಂದು ಅವಕಾಶ ಮಾಡ್ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಖಂಡಿತವಾಗ್ಲೂ ಸರ್, ನೀವು ಹೇಳಿದ ಮಾತು ನಿಜ. ಯಾಕಂದ್ರೆ ಎಲ್ಲರ ಕೈಯಿಂದಾನು ಇಂತಹ ಕೆಲ್ಸಗಳನ್ನ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ದೇವರು ನಿಮ್ಮನ್ನ ಅದಕ್ಕೆ ಅಂತಾನೆ ಒಂದು ಆಯ್ಕೆ ಮಾಡಿ ಕಳಿಸ್ದ ಹಾಗಿದೆ.
ಖಂಡಿತ.
ಯಾಕಂದ್ರೆ ಎಷ್ಟೋ ಜನಕ್ಕೆ ಮಗ ಇಲ್ಲ ಅನ್ನೋ ಕೊರತೆ ನೀವು ನೀಗಿಸ್ತಾ ಇದೀರಾ, ಎಷ್ಟೋ ತಂದೆ ತಾಯಿಗಳಿಗೆ ಮಗನಾಗಿದ್ದೀರಾ. ಇಂಥ ಒಂದು ಕೆಲಸಗಳನ್ನ ಯಾರು ಅಷ್ಟು ಸಾಧಾರಣವಾಗಿ ಮಾಡೋದಕ್ಕಂತೂ ಆಗಲ್ಲ. ಯಾಕಂದ್ರೆ ಅದೊಂದು ದೇವ ನಿರ್ಣಯ ಆಗಿರ್ಬೇಕು, ಒಂದು ದೇವಂತ ಶಕ್ತಿ ಇರ್ಬೇಕು. ಆ ಶಕ್ತಿ ನಿಮ್ಮಲ್ಲಿದೆ ಸರ್. ಹಾಗೆ ಈ ಒಂದು ಟ್ರಸ್ಟ್ ಸ್ಟಾರ್ಟ್ ಆಗಿ ಅಥವಾ ಈ ಒಂದು ವೃದ್ಧಾಶ್ರಮ ಸ್ಟಾರ್ಟ್ ಆಗಿ ಎಷ್ಟು ವರ್ಷಗಳಾಯ್ತು?
ಇದು ಸುಮಾರು ಒಂದು 2002ನೇ ಇಸ್ವಿಯಿಂದ ನಾವು ಇದನ್ನ ಸ್ಟಾರ್ಟ್ ಮಾಡ್ತೇವೆ. 2002ನೇ ಇಸ್ವಿನಲ್ಲಿ ಈ ಟ್ರಸ್ಟ್ ಸ್ಟಾರ್ಟ್ ಮಾಡಿ, ಅವಾಗ ನಾವು ಬರೀ ಈ ಬಡ ಹೆಣ್ಮಕ್ಳುಗಳಿಗೆ ಸಹಾಯ ಮಾಡೋದಾಗ್ಲಿ, ವುಮೆನ್ಸ್ ಎಂಪವರ್ಮೆಂಟ್ಗೆ ಹೆಣ್ಮಕ್ಳುಗಳಿಗೆ ಟೈಲರಿಂಗ್ ಟ್ರೈನಿಂಗ್ ಕೊಡೋದಾಗ್ಲಿ, ಅಥವಾ ಅವ್ರಿಗೆ ಬ್ಯೂಟಿಷಿಯನ್ ಕೋರ್ಸ್ ಮಾಡೋದಾಗ್ಲಿ, ಇದನ್ನೆಲ್ಲ ನಾವು ಅದನ್ನ ಮಾಡ್ತಾ ಇದ್ವು. ಇದೆಲ್ಲ ಮಾಡ್ಕೊಂಡ್ ಬಂದ್ಮೇಲೆ ಈಗ ಕೋವಿಡ್ ಟೈಮಲ್ಲಿ ಕೋವಿಡ್ ಗಿಂತ ಮುಂಚೆ ನಾವು ವೃದ್ಧಾಶ್ರಮವನ್ನು ಶುರು ಮಾಡಿದ್ವು. ಆ ಕೋವಿಡ್ ಟೈಮಲ್ಲಿ ನಾವು ಇದನ್ನೆಲ್ಲ ಓಪನ್ ಮಾಡಿ ದೊಡ್ಡದಾಗೆ ಇದನ್ನ ಮಾಡ್ಕೊಂಡು, ಆವಾಗ ತುಂಬಾ ಕಷ್ಟ ಇತ್ತು ಕೋವಿಡ್ ಟೈಮಲ್ಲಿ. ಸೊ ಆವಾಗ ಜನಗಳಿಗೆ ಈ ಪಾಪ ರೋಡಲ್ಲಿ ಇರೋರ್ನೆಲ್ಲ ಅಂದ್ರೆ ಅವ್ರಗಳಿಗೆಲ್ಲ ತೊಂದರೆ ಆಗ್ಬಾರ್ದು, ಅವ್ರಗಳಿಗೆಲ್ಲ ಕಷ್ಟ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ನಾವು ಈ ಆಶ್ರಮದಲ್ಲಿ ಇಟ್ಕೊಂಡು ಸುಮಾರು ಈಗ ನಾವು ಒಂದು 35ರಿಂದ 38 ಜನ ನಮ್ಮ ಆಶ್ರಮದಲ್ಲಿ ಆಶ್ರಯ ತಗೊಂಡಿದ್ದಾರೆ.
ಓಕೆ, 35ರಿಂದ 38 ಜನಕ್ಕೆ ಒಬ್ಬ ಮಗನಾಗಿ ಇದ್ಕೊಂಡು ಆ ತಂದೆ ತಾಯಿಯನ್ನ ಸ್ಥಾನ ಅಲ್ಲಿ ಇರುವಂತಹವ್ರನ್ನ ನೋಡ್ಕೊಂತ ಇದೀರಲ್ಲ, ಅದು ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು ಸರ್. ಹಾಗೆ ನಾನು ನಿಮ್ ಬಗ್ಗೆ ಇನ್ನೊಂದು ವಿಷಯ ಕೇಳ್ಪಟ್ಟೆ. ಒಂದು ಕೊರೋನಾ ಟೈಮ್ ಅಲ್ಲಿ ಸಾಕಷ್ಟು ಜನಕ್ಕೆ ಒಂದು ಆಹಾರ ಒಂದು ಕಿಟ್ಗಳನ್ನ ಸಹ ನೀವು ಒದಗಿಸಿದೀರಾ.
ಖಂಡಿತ.
ಹಾಗೆ ಒಂದು ಸತ್ತಿರುವಂತಹ ಹೆಣಗಳನ್ನ ತಗೊಂಡೋಗಿ ಮಣ್ಣು ಸಹ ಮಾಡಿದೀರಾ. ಇವನ್ ಹೇಳ್ಬೇಕು ಅಂದ್ರೆ ಕೊರೋನಾ ಬಂತು ಅಂತ ಆ ಸಂದರ್ಭದಲ್ಲಿ ಯಾರು ಸಹ ಮುಟ್ಟೋದಕ್ಕೂ ಭಯ ಪಡ್ತಿದ್ರು, ಅಟ್ಲೀಸ್ಟ್ ಅವ್ರ ಹತ್ರ ಹೋಗೋದಕ್ಕೂ ಭಯ ಪಡ್ತಿದ್ರು.
ಖಂಡಿತ.
ಅಷ್ಟಾಗಿ ಇಷ್ಟು ಹಂತದಲ್ಲಿ ಕುತ್ಕೊಂಡ್ ಮಾತಾಡಕ್ಕೂ ಆಗ್ತಿರ್ಲಿಲ್ಲ. ಅಂತದ್ರಲ್ಲಿ ನೀವು ಅದ್ ಯಾವ ಧೈರ್ಯದ ಮೇಲೆ ನೀವು ಅವರನ್ನ ಹೋಗಿ ತಗೊಂಡೋಗಿ ಮಣ್ಣು ಮಾಡ್ತಿದ್ರಿ ಸರ್ ಆ ಒಂದು ಸಂದರ್ಭದಲ್ಲಿ?
ಇಲ್ಲ, ಖಂಡಿತ. ಕೋವಿಡ್ ವಾರಿಯರ್ ಅಂತ ಎಷ್ಟೋ ಜನ ಡಾಕ್ಟರ್ಗಳು, ಎಷ್ಟೋ ಜನ ನರ್ಸ್ಗಳು, ಎಷ್ಟೋ ಜನ BBMP ವರ್ಕರ್ಸ್ಗಳು, ಎಷ್ಟೋ ಜನ ನಮಗ ಕಾರ್ಮಿಕರು, ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ರು. ಸೊ ನಾನು ಅದರಲ್ಲಿ ಒಬ್ಬ. ಸೊ ನಾನು ಈ BBMP ಮತ್ತೆ ನಮ್ಮ ಸಂಸ್ಥೆ ಎರಡೂ ಸೇರ್ಕೊಂಡು, BBMP ಜೊತೆ ಸೇರ್ಕೊಂಡು ನಾವು ಸುಮಾರು ಒಂದು 80,000ರಿಂದ 85,000 ಜನಕ್ಕೆ ಡೈಲಿ ಊಟ ಕೊಡೋವು. ನಾವು ಊಟ ಮನೆ ಮನೆಗೆ ತಗೊಂಡೋಗಿ ಊಟ ಹಂಚವು, ಫುಡ್ ಕಿಟ್ ಗಳನ್ನ ಹಂಚವು. ಹಾಗೆ ಈ ಡೆಡ್ ಬಾಡಿಗಳು ಯಾರ ಹೋಗ್ಬಿಟ್ಟಿರ್ತಾರೆ, ಯಾರು ಮುಟ್ತಾ ಇರ್ಲಿಲ್ಲ. ಸೊ ಅಂತ ಡೆಡ್ ಬಾಡಿಗಳನ್ನ ನಾವು PPE kit ಹಾಕೊಂಡು ನಾವುಗಳೇ ಸ್ವಂತ ಹೋಗಿ ಅದನ್ನೆಲ್ಲ ಪ್ಯಾಕ್ ಮಾಡಿ ಆ ಬಾಡಿನ ತಗೊಂಡೋಗಿ ತಾವರೆಕೆರೆ ಬರ್ನಿಂಗ್ ಇದ್ರಲ್ಲಿ ನಾವು ಬರ್ನ್ ಮಾಡೋವು, ಬರ್ನ್ ಮಾಡ್ಬಿಟ್ಟು ಬರೋವು. ಹಾಗೆ ಈಗ ವಲಸೆ ಬಂದಿರೋ ಎಷ್ಟೋ ಜನ ಈ ಹಿಂದಿ ಸೈಡರ್ಸ್ ಇದ್ರು, ಬಿಹಾರಿ ಅಥವಾ ರಾಜಸ್ಥಾನ ಅಥವಾ ಉತ್ತರ ಪ್ರದೇಶ ಈ ಕಡೆಯಿಂದ ಬಂದಿರೋ ಎಷ್ಟೋ ಜನ ಈ ಬಿಲ್ಡಿಂಗ್ ಕೆಲಸ ಮಾಡೋರು ಕೂಲಿ ಕಾರ್ಮಿಕರುಗಳಿದ್ರು. ಈಗ ಅವ್ರುಗಳನ್ನೆಲ್ಲ ವಾಪಸ್ ಕಳಿಸ್ಬೇಕಾಗಿತ್ತು. ಸೊ ಅವ್ರುಗಳಿಗೆಲ್ಲ ಬಸ್ಸಿನ ವ್ಯವಸ್ಥೆಗಳು BBMP ವತಿಯಿಂದ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಾವು ಅವ್ರುಗಳ ಸಹಾಯ ತಗೊಂಡು ಅವ್ರಗಳ ಜೊತೆ ಕೈ ಜೋಡಿಸಿ ಅವ್ರುಗಳನ್ನೆಲ್ಲ ಹುಡುಕಿ ಅವ್ರುಗಳನ್ನೆಲ್ಲ ಕರ್ಕೊಂಡ್ಬಂದು ಅವ್ರುಗಳನ್ನೆಲ್ಲ ಲೀಸ್ಟ್ ಮಾಡಿ ಅವ್ರುಗಳನ್ನೆಲ್ಲ ಬಸ್ಸಲ್ಲಿ ಕೂರಿಸಿ ಟ್ರೈನ್ ತನಕ ಕರ್ಕೊಂಡೋಗಿ ಬಿಟ್ಟು ಆಮೇಲೆ ಅವ್ರನ್ನೆಲ್ಲ ವಲಸೆ ಕಾರ್ಮಿಕರನ್ನೆಲ್ಲ ಕಳಿಸಿದ್ವು ನಾವು. ಸೊ ಇಂಥ ಸಹಾಯಗಳನ್ನೆಲ್ಲ ಆ ಕೋವಿಡ್ ಟೈಮ್ ಅಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ದೀವಿ.
ನಿಜಕ್ಕೂ ನೀವ್ ಹೇಳಿದ್ರಲ್ಲ, ಒಂದು ಸತ್ತಿರೋಂತವ್ರನ್ನ ಮುಟ್ಬೇಕಂದ್ರೆ ನಾವು PPT kit ಹಾಕೊಂಡೆ ಮುಟ್ಬೇಕು. ಅದ್ರಲ್ಲಿ ಆ ಒಂದು ಕಿಟ್ ಅನ್ನ ಹಾಕೊಂಡಾಗ ಎಷ್ಟು ಬೆವರ್ತಾ ಇರ್ತೀವಿ, ಅದ್ರ ಒಳಗಡೆ ಹಿಂಸೆ ಆಗುತ್ತೆ ಸರ್.
ಖಂಡಿತ ಖಂಡಿತ ಖಂಡಿತ
ಯಾಕಂದ್ರೆ ಆ ತರ ಒಂದು ಹಿಂಸೆಯನ್ನ ಪಟ್ಟಿರೋ ನಾವು ಸಹ ನೋಡಿದ್ವಿ. ಎಷ್ಟು ಜನ ವಾರಿಯರ್ಸ್ ಅದನ್ನ ಹಾಕೊಂಡು ಓಡಾಡ್ಬೇಕಾದ್ರೆ ಸ್ನಾನ ಮಾಡ್ಕೊಂಡಾಗ ಬಂದಿರ್ತಿದ್ರು, ಅದನ್ನ ಹಾಕೊಂಡು ಹೊರಗಡೆ ಬರ್ಬೇಕಾದ್ರೆ ಆ ತರ ಒಂದು ಸಂದರ್ಭವನ್ನು ಸಹ ಎದುರಿಸ್ಕೊಂಡ್ ಬಂದಿದ್ದೀರಾ.
ಖಂಡಿತ. ಹೌದು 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 ಹೌದು, ಖಂಡಿತ.
ಅಂತಹ ಒಂದು ಸವಾಲನ್ನು ಸಹ ನೀವು ಫೇಸ್ ಮಾಡಿದೀರ ಅಂದ್ರೆ ಅಂತಹ ಒಂದು ಸಹಾಯವನ್ನು ಮಾಡುವಂತ ಗುಣ ನಿಮ್ಮಲ್ಲಿ ಇದೆಯಲ್ಲ, ಅದಕ್ಕೆ ನಿಜಕ್ಕೂ ಮೆಚ್ಕೊಬೇಕು.
ಇಲ್ಲ, ಅದಕ್ಕೂ BBMP ಅಧಿಕಾರಿಗಳಿಗೆ, BBMP ಅವರಿಗೆ ಹಾಗೂ ಪೊಲೀಸರವ್ರಿಗೆ ನಾನು ಅದಕ್ಕೆ ನನಗೆ ಆ ಅವಕಾಶ ಕೊಟ್ಟಿದ್ದಕ್ಕೆ, ನನಗೆ ಆ ಇದರಲ್ಲಿ ಟೀಮ್ ನಲ್ಲಿ ಸೇರಿಸ್ಕೊಂಡಿದ್ದಕ್ಕೆ ನಾನು ತುಂಬಾ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಕೋವಿಡ್ ಟೈಮಲ್ಲಿ ಒಂದ್ ದಿವಸನೂ ನಾವು ಮನೇಲಿ ಇರ್ಲಿಲ್ಲ. ಯಾವ ತರ ಡಾಕ್ಟರ್ಗಳು 24/7 ಕೆಲಸ ಮಾಡ್ತಾ ಇದ್ರು, ಅದೇ ರೀತಿ ನಾವು ರಾತ್ರಿ 11 ಗಂಟೆ 12 ಗಂಟೆ ತನಕ ನಾವುಗಳೆಲ್ಲ ಕೆಲಸ ಮಾಡ್ಕೊಂಡು ಅವ್ರುಗಳಿಗೆಲ್ಲ ಸಹಾಯ, ಜನಗಳಿಗೆಲ್ಲ ಸಹಾಯ ಮಾಡ್ಕೊಂಡು, ಆ ಪೊಲೀಸ್ನವರು ಪಾಪ ಹಗಲು ರಾತ್ರಿ ನೋಡ್ದೆ, ಮತ್ತೆ BBMP ಕಾರ್ಮಿಕರು ಅಷ್ಟೇ, ಅವ್ರುಗಳು ಒಂದು ದಿವ್ಸನೂ ಮನೆಯಲ್ಲಿ ಇರ್ದೇನೆ ಅವರೆಲ್ಲ ಸಹಾಯ ಮಾಡಿದ್ದಾರೆ. ಸೊ ಅವ್ರುಗಳಿಗೂ ನಾನು ಧನ್ಯವಾದ ಹೇಳಿ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ನಾನು ಋಣಿ, ಚಿರ ಋಣಿ ನಾನು.
ಸರ್, ಇಷ್ಟೇ ಅಲ್ಲ, ಈಗ ಈ ಒಂದು ಟ್ರಸ್ಟ್ ಅನ್ನಾಗ್ಲಿ ಅಥವಾ ಒಂದು NGO ಆಗ್ಲಿ ಅಥವಾ ಒಂದು ಆಶ್ರಮ ಆಗ್ಲಿ ನಡೆಸ್ಬೇಕು ಅಂದ್ರೆ ಗೌರ್ಮೆಂಟ್ ಇಂದ ಏನಾದ್ರು ಫಂಡ್ಸ್ ಬರ್ತಿದ್ಯಾ?
ಸದ್ಯಕ್ಕಿಲ್ಲ ಮೇಡಮ್. ಯಾಕೆ ಅಂದ್ರೆ ಈ ಎಷ್ಟೋ ಜನ ಈ ಗೌರ್ಮೆಂಟ್ ಸರ್ಕಾರದಿಂದ ಎಷ್ಟೋ ಸಹಾಯಗಳು ಇದೆ ಸರ್ಕಾರದಿಂದ.
ಯಾಕಂದ್ರೆ ಗೌರ್ಮೆಂಟ್
ಬಟ್ ಸರ್ಕಾರದಿಂದ ಏನಾಗುತ್ತೆ, ಯಾರು ಇನ್ಫ್ಲೂಯೆನ್ಸ್ ಇದೆ ಅಥವಾ ಯಾರ ಹತ್ರ ಒಂದು ಇದಿದೆ ಅಂತವ್ರಿಗೆ ಮಾತ್ರ ಸಿಗುತ್ತೆ. ನಮ್ಮಂತವ್ರಿಗೆ ಏನಾಗುತ್ತೆ, ಪ್ರಾಮಾಣಿಕವಾಗಿ ನಿಯತ್ತಾಗಿ ಮಾಡೋರ್ಗೆ ಈ ಸರ್ಕಾರ ಗುರುತಿಸ್ಬೇಕು. ಹಾಗೆ ಸರ್ಕಾರ ಈ ತರ ಅನುದಾನಗಳನ್ನ ಇಂಥ ಆಶ್ರಮಗಳಿಗೆ ನಿಜವಾಗ್ಲೂ ಬಂದು ಅವರು ವಿಸಿಟ್ ಮಾಡಿ ನೋಡ್ಬಿಟ್ಟು ಕೊಡ್ಬೇಕು ಅಂತ ನಾನು ಸರ್ಕಾರದ ಹತ್ರ ಕೇಳ್ತೀನಿ. ನಮ್ಮ ಹತ್ರ ಯಾವುದೇ ತರದ್ದು ಗೌರ್ಮೆಂಟ್ ಫಂಡಿಂಗ್ಸ್ ಯಾವ್ದು ಬರ್ತಾ ಇಲ್ಲ, ಅಥವಾ ಸರ್ಕಾರದಿಂದ ಯಾವುದೇ ತರ ಸಹಾಯ ಇಲ್ಲ. ಹೌದು, ಈ ಜನಗಳು ಸಹಾಯ ಮಾಡ್ತಾ ಇದಾರೆ, ಕೆಲವರು ಜನಗಳೆಲ್ಲ ಸಹಾಯ ಮಾಡ್ತಾ ಇದಾರೆ, ಕೆಲವರು ರೇಷನ್ ಕಿಟ್ಗಳು ಕೊಡ್ತಾರೆ, ಕೆಲವರು ರೇಷನ್ ಸಹಾಯ ಮಾಡ್ತಾರೆ, ಕೆಲವರು ಹಾಲಿನ ಸಹಾಯ ಮಾಡ್ತಾರೆ. ಸೊ ನಂದು ಏನ್ ಬಿಸ್ನೆಸ್ ಇದೆ, ನಂದೊಂದು ಏನ್ ಪೆಸ್ಟ್ ಕಂಟ್ರೋಲ್ ಬಿಸ್ನೆಸ್ ಇದೆ, ಆ ಪೆಸ್ಟ್ ಕಂಟ್ರೋಲ್ ಬಿಸ್ನೆಸ್ ಇಂದ ಏನೇ ನಾನು ಅರ್ನ್ ಮಾಡ್ತೀನೋ ಆ ಬಿಸ್ನೆಸ್ ಇಂದ ಬರೋ ದುಡ್ಡನ್ನ ನಾನು ಸಂಪೂರ್ಣವಾಗಿ ನನ್ನ ಆಶ್ರಮಕ್ಕೆ ಹಾಕಿ ಈ ಜನಗಳ ಸೇವೆಯನ್ನ ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಒಟ್ಟಾರೆಯಾಗಿ ನೀವು ನಿಸ್ವಾರ್ಥ ಸೇವೆಯಿಂದ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ. ಆದ್ರೆ ಇಂಥ ನಿಸ್ವಾರ್ಥ ಸೇವೆಯಿಂದ ಯಾರು ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದಾರ, ಯಾವ್ದ್ರಲ್ಲಿ ಪ್ರಾಮಾಣಿಕದಿಂದ ಕಥೆಯಿಂದ ಒಂದು ಟ್ರಸ್ಟ್ ನಡೀತಾ ಇದೆಯಾ, ಆ ಟ್ರಸ್ಟ್ ಗಳಿಗೆ ಖಂಡಿತವಾಗ್ಲೂ ದೊರಕಬೇಕಾದಂತ ಸೌಲಭ್ಯಗಳು ದೊರಕಲ್ಲ.
ಖಂಡಿತ ಖಂಡಿತ ಖಂಡಿತ.
ಅದೇ ಒಂದು ಬೇಜಾರಾಗುವಂತ ಸಂಗತಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರದಲ್ಲಿ ಬೇಕಾದಷ್ಟು ಅನುದಾನಗಳಿರ್ತವೆ, ಬೇಕಾದಷ್ಟು ಫಂಡ್ಸ್ ಇರುತ್ತೆ, ಇದಕ್ಕೆ ಅಂದ್ರೆ ಸ್ಪೆಸಿಫಿಕ್ ಆಗಿ ಕೊಡ್ಬೇಕು ಅಂತಾನೆ ರೂಲ್ಸ್ ಇರುತ್ತೆ.
ಹೌದು ಹೌದು.
ಆದ್ರೆ ಅದು ಅಲ್ಲಿವರೆಗೂ ಮುಟ್ಟೋದಿಲ್ಲ. ಸೊ ಅವ್ರು ಹೇಳ್ತಾ ಇದ್ರೆ ಇಂತಹ ಒಂದು ಪ್ರಾಮಾಣಿಕ ಟ್ರಸ್ಟ್ ಗಳನ್ನ ಹುಡುಕಿ ಕೊಡ್ಬೇಕು ಅಂತ ಕೊಡುವಂತ ಕೆಲಸಗಳನ್ನ ಸರ್ಕಾರದವ್ರು ಮಾಡ್ಬೇಕು ಅಂತ. ಖಂಡಿತವಾಗ್ಲೂ ಈ ವಿಡಿಯೋವನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಅಟ್ಲೀಸ್ಟ್ ನಿಮ್ಮ ಕಡೆಯಿಂದ ಆಗುವಂತಹ ಸಹಾಯವನ್ನು ಸಹ ನೀವು ಮಾಡ್ಬೋದು. ಯಾಕಂದ್ರೆ ಈಗಿನ ಕಾಲದಲ್ಲಿ ನಾವು ತಂದೆ ತಾಯಿಯನ್ನ ಎಷ್ಟೋ ಜನ ರೋಡ್ ಮೇಲೆ ಕರ್ಕೊಂಡು ಹೋಗ್ತಿರೋದನ್ನ ನಾವು ನೋಡಿದೀವಿ. ತಂದೆ ತಾಯಿಯನ್ನೇ ಅವ್ರಿಗೆ ಹೊರೆ ಆಗ್ಬಿಟ್ಟಿರ್ತಾರೆ. ಯಾಕೆ ಅವರು ನಿಮ್ಮನ್ನ 9 ತಿಂಗಳು ಹೆತ್ತಿರ್ತಾರೆ, ಆ ತಾಯಿ ನಿಮ್ಮನ್ನ 19-20 ವರ್ಷ ಬೆಳೆಸಿರ್ತಾರೆ. ಒಂದು ತಾಯಿ ಪ್ರಪಂಚಕ್ಕೆ ಪರಿಚಯ ಮಾಡಿಸಿದ್ರೆ ಪ್ರಪಂಚ ನಮ್ಗೆ ಪರಿಚಯ ಮಾಡಿಸುವಂತದ್ದು ತಂದೆ. ಈ ಇಬ್ಬರ ಪಾತ್ರ ನಮ್ಮ ಜೀವನದಲ್ಲಿ ತುಂಬಾ ಇರುತ್ತೆ. ಆದ್ರೆ ಅಂತ ತಂದೆ ತಾಯಿಗಳನ್ನ ನಾವ್ ಇವತ್ ಏನ್ ಮಾಡ್ತಾ ಇದೀವಿ, ಎಲ್ಲ ಒಂದು ರೋಡ್ ಸೈಡ್ ಮೇಲೆ ಕರ್ಕೊಂಡೋಗ್ ಬಿಡ್ತಾ ಇದೀವಿ. ಯಾಕೆ ಇಷ್ಟು ವರ್ಷ ನಮ್ಮನ್ನ ಸಾಕಿ ಬೆಳೆಸುತ್ತೆ, ಅವ್ರು ನಮ್ಗೆ ಒಂದೊತ್ತು ಊಟ ಹಾಕೋದಕ್ಕೂ ಸಹ ಎಷ್ಟು ಕಷ್ಟಪಟ್ಟಿರ್ತಾರೆ. ಅವ್ರ ಬಟ್ಟೆಯನ್ನ ಅಂದ್ರೆ ಹೊಟ್ಟೆ ಬಟ್ಟೆಯನ್ನ ಕಟ್ಟಿ ನಿಮ್ಗೆ ಒಂದು ಒಳ್ಳೆ ಊಟವನ್ನ ಹಾಕಿರ್ತಾರೆ. ಅಂತ ಒಂದು ತಂದೆ ತಾಯಿಗಳನ್ನ ನೀವು ರೋಡ್ ಸೈಡ್ ನಲ್ಲಿ ಬಿಡ್ತಾ ಇರ್ತೀರ. ಆದ್ರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ನನ್ನ ತಂದೆ ತಾಯಿ ಅನ್ನುವಂತ ಮನೋಭಾವದಿಂದ ಕರ್ಕೊಂಡೋಗಿ ಇವ್ರು ಅವರೆಲ್ಲ ಸಾಕ್ತಾ ಇದಾರಲ್ಲ, ಅದು ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತ ಸುಮಾರು ತಂದೆ ತಾಯಿಗಳು ಅಂದ್ರೆ ವಯಸ್ಸಾಗಿರುವಂತಹ ವಯೋವೃದ್ಧರು ಇವರ ಆಶ್ರಮದಲ್ಲಿದ್ದಾರೆ. ನಿಮಗೂ ಸಹ ಈ ತರ ಒಂದು ಸಹಾಯ ಮಾಡ್ಬೇಕು ಅಥವಾ ಏನಾದ್ರೂ ಒಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ ನಮ್ಮ ಡಿಸ್ಪ್ಲೇ ಮೇಲೆ ಒಂದು ನಂಬರ್ ಹೋಗ್ತಾ ಇದೆ. ಸೊ ಅದಕ್ಕೆ ಖಂಡಿತವಾಗ್ಲೂ ನೀವು ಆ ನಂಬರ್ಗೆ ಅಮೌಂಟ್ ಅನ್ನ ಹಾಕ್ಬೋದು ಅಥವಾ ಒಂದು ಲೊಕೇಶನ್ ಸಹ ಹೋಗ್ತಾ ಇರುತ್ತೆ. ಸೊ ಡೈರೆಕ್ಟ್ ಆಗಿ ನೀವು ಸಹ ಅವರಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು, ಒಂದು ದಿನ ಒಂದು ಕಾಲ ಕಳಿಬೋದು. ಯಾಕಂದ್ರೆ ಎಷ್ಟೋ ಜನಕ್ಕೆ ಕೊರತೆ ಇರುತ್ತೆ, ಅಯ್ಯೋ ನನ್ನ ತಂದೆ ಇರ್ಬೇಕಾಗಿತ್ತು, ನನ್ನ ತಾಯಿ ಇರ್ಬೇಕಾಗಿತ್ತು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಾಗಿತ್ತು ಅಂತ. ಖಂಡಿತವಾಗ್ಲೂ ಆ ಒಂದು ಆಶ್ರಮಕ್ಕೆ ಹೋದ್ರೆ ತಂದೆ ತಾಯಿ ಪ್ರೀತಿ ಅಂತ ನಿಮ್ಗೆ ಸಿಕ್ಕೇ ಸಿಗುತ್ತೆ. ನೀವು ಅವರಲ್ಲಿ ಮಕ್ಕಳ ತರ ಆಡ್ತೀರ. ಯಾಕಂದ್ರೆ ಈ ಒಂದು ವಯೋವೃದ್ಧ ಆಗ್ತಾ ಇದ್ದಂಗೆ ಇಳಿ ವಯಸ್ಸಲ್ಲಿ ನಾವು ಸಹ ಮಕ್ಕಳ ತರ ಆಡ್ತೀವಂತೆ. ಸೊ ಅಂತ ಒಂದು ಮಕ್ಕಳ ಒಂದು ಮುಗ್ಧ ಮಕ್ಕಳ ಜವಾಬ್ದಾರಿಯನ್ನ ಅವ್ರು ತಗೊಂಡಿದ್ದಾರೆ.
ಖಂಡಿತ
ಅದು ನಿಜಕ್ಕೂ ಖುಷಿ ಪಡುವಂತ ವಿಷಯ. ಸೊ ನಾನೀಗ ಹೇಳ್ತಿದ್ದೀನಿ, ಯಾಕಂದ್ರೆ ಇವರ ಒಂದು ಆಶ್ರಮಕ್ಕೆ ಯಾವುದೇ ಒಂದು ಸರ್ಕಾರಿ ಅನುದಾನಗಳು ಸಿಗ್ತಾ ಇಲ್ಲ. ಖಂಡಿತವಾಗ್ಲೂ ಈ ವಿಡಿಯೋ ಶೇರ್ ಮಾಡ್ಲೇಬೇಕು ಸರ್ಕಾರದವರೆಗೂ ಸಹ. ಯಾಕಂದ್ರೆ ಇಂಥ ಒಂದು ಪ್ರಾಮಾಣಿಕ ಟ್ರಸ್ಟ್ ಗೆ ಸಾಕಷ್ಟು ಅನುದಾನಗಳು ಬರ್ಬೇಕಾಗಿದೆ. ಯಾಕಂದ್ರೆ 35-40 ಜನನ ಸಾಕ್ಬೇಕು ಅಂದ್ರೆ ತುಂಬಾ ಕಷ್ಟ. ನಾವು ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಮಕ್ಕಳು ಸಾಕ್ಬೇಕಂದ್ರೆ ತುಂಬಾ ಕಷ್ಟ ಆಗಿರುತ್ತೆ. ಅಂತದ್ರಲ್ಲಿ ಇಷ್ಟು ಜನರ ಜವಾಬ್ದಾರಿನ ಹೊತ್ಕೊಂಡು, ಅದ್ರಲ್ಲಿ ಇಳಿ ವಯಸ್ಸಲ್ಲಿ ಅಂದ್ರೆ ಸಾಕಷ್ಟು ಅನಾರೋಗ್ಯದ ಸಮಸ್ಯೆಗಳು ಇದ್ದೇ ಇರ್ತವೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದಾರಲ್ಲ, ಇಂಥವ್ರಿಗೆ ಒಂದು ನಿಮ್ಮ ಕೈಲಾದಷ್ಟು ಒಂದು ಈ ಅಳಿಲು ಸೇವೆಯನ್ನ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ಇವತ್ತಿನ ಒಂದು ವಿಶೇಷ ಸಂಚಿಕೆ ನನಗಂತೂ ತುಂಬಾನೇ ಖುಷಿ ಕೊಟ್ಟಿದೆ. ಯಾಕಂದ್ರೆ ಒಂದು ಸಮಾಜ ಸೇವೆಯಲ್ಲಿ ಒಂದು ತಂದೆ ತಾಯಿಯರಿಗೆ ಆಸರೆ ಆಗುವಂತಹ ಕೆಲಸವನ್ನ ಇವ್ರು ಮಾಡ್ತಾ ಇದಾರೆ. ಯಾಕಂದ್ರೆ ಅಷ್ಟು ತಂದೆ ತಾಯಿಯರ ಆಶೀರ್ವಾದ ಇವ್ರ ಮೇಲಿದೆ. ಅಂತವರನ್ನ ಕುಳಿತು ಮಾತಾಡ್ಸುವಂತ ಅವಕಾಶ ನನಗೆ ಸಿಕ್ಕಿದೆ. ನಾನು ಒಂದು ರೀತಿಯಲ್ಲಿ ಅವಕಾಶ ಅನ್ನೋದಕ್ಕಿಂತ ಅದೃಷ್ಟವಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂಥವ್ರೊಟ್ಟಿಗೆ ಮಾತಾಡಿ ಒಂದು ಸಮಯ ಕಳೆದಿರೋದು, ಹಾಗೆ ನಿಮಗೆ ಅವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ನನಗೂ ಸಹ ತುಂಬಾ ಖುಷಿ ಕೊಟ್ಟಿದೆ. ಏನೇ ಇರ್ಲಿ ಇಂಥವರನ್ನ ನಾವು ಸಹ ಸಪೋರ್ಟ್ ಮಾಡೋಣ ಸರ್. ನಮ್ಮ ಚಾನಲ್ ಕಡೆಯಿಂದ ಆದಷ್ಟು ನಾವು ಸಹ ಸಪೋರ್ಟ್ ಮಾಡ್ತೀವಿ.
ಖಂಡಿತ. Thank you, thank you.
ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ ಅವರು ಸಹ ನಿಮ್ಗೆ ಸಪೋರ್ಟ್ ಮಾಡೋದಕ್ಕೆ ಬಂದೇ ಬರ್ತಾರೆ.
ಖಂಡಿತ ತಾವೆಲ್ಲ ಬನ್ನಿ. ತಮ್ಮ ಹುಟ್ಟು ಹಬ್ಬ ಆಗ್ಲಿ ಅಥವಾ ತಮ್ಮದು ಆನಿವರ್ಸರಿ ಆಗ್ಲಿ ಅಥವಾ ತಮ್ಮಲ್ಲಿ ಯಾವುದೇ ತರದ ಒಂದು ಖುಷಿಯ ಇದ್ದಾಗ, ಸೆಲೆಬ್ರೇಷನ್ ಇದ್ದಾಗ ತಾವುಗಳೆಲ್ಲ ಆಶ್ರಮಕ್ಕೆ ಬನ್ನಿ. ಆಶ್ರಮದಲ್ಲೇ ತಮ್ಮ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ. ಇಂಥ ಆಶ್ರಮಗಳಿಗೆ ತಾವು ಹೋದಾಗ ಈಗ ಒಂದು ತಾಯಿ 100 ಜನ ಮಕ್ಕಳನ್ನ, 10 ಜನ ಮಕ್ಕಳನ್ನ ಸಾಕ್ಬೋದು. ಆದ್ರೆ 10 ಜನ ಮಕ್ಕಳು ಸೇರಿ ಒಂದು ತಾಯಿ ತಂದೆಯನ್ನ ಸಾಕೋದು ತುಂಬಾ ಕಷ್ಟ ಇದೆ. ಸೊ ಇಂಥದ್ರಲ್ಲಿ ತಾವುಗಳೆಲ್ಲ ಬಂದು ಇಂಥವ್ರಿಗೆ ಖುಷಿ ಕೊಡಿ, ಇಂಥವ್ರಿಗೆ ಸುಖ ಕೊಡಿ. ಇಂಥವ್ರು ತಮ್ಮ ಮಕ್ಕಳಿಗೋಸ್ಕರ ಹಾತೊರಿತಾ ಇರ್ತಾರೆ, ಅಥವಾ ಅವ್ರು ಇರ್ತಾರೆ ಇರಲ್ಲ ಗೊತ್ತಿಲ್ಲ. ಇಂಥವ್ರಿಗೆ ನಾವು ವಯೋವೃದ್ಧರಿಗೆ ನಾವು ಬೆಲೆ ಕೊಟ್ಟಷ್ಟು ಆ ಪರಮಾತ್ಮನ ಸೇವೆ ಮಾಡ್ದಂಗೆ. ಸೊ ನಾನು ತಮ್ಮಲ್ಲಿ ಕೇಳ್ಕೊತೀನಿ, ಖಂಡಿತ ತಾವುಗಳೆಲ್ಲ ಬನ್ನಿ, ಬಂದ್ಬಿಟ್ಟು ನಮ್ಗೆ ನಮ್ಮ ಆಶ್ರಮಕ್ಕೆ ಅಥವಾ ನಮ್ಮಂತ ಆಶ್ರಮಗಳಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಖಂಡಿತವಾಗ್ಲೂ ಅವ್ರು ಹೇಳ್ತಾ ಇದ್ರು, ನಿಮ್ಮ ಒಂದು ಹುಟ್ಟು ಹಬ್ಬ ಆಗ್ಲಿ, ಮದ್ವೆ ಸಮಾರಂಭಗಳಲ್ಲಾಗ್ಲಿ, ಅಥವಾ ಇನ್ನ ಯಾವ್ದೋ ಒಂದು ಈವೆಂಟ್ಸ್, ನಾವು ಹುಟ್ಟು ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲೋ ಹೋಗಿ ಕೇಕ್ ಕಟ್ ಮಾಡ್ತೀವಿ. ಆ ಕೇಕ್ ಅನ್ನ ಕಟ್ ಮಾಡಿ ತಂದ ತಕ್ಕ ಹಾಗೆ ನಾವ್ ಅದನ್ನ ತಿನ್ನೋದಿಲ್ಲ, ಯಾರೋ ತಿನ್ನೋರ್ಗು ನಾವು ಕೊಡೋದಿಲ್ಲ. ಅಟ್ಲೀಸ್ಟ್ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಯಾಕಂದ್ರೆ ಅದು ಒಂದು ಹುಟ್ಟುಹಬ್ಬ ಆಚರಣೆನೇ ಅಲ್ಲ. ಇಂಥ ಒಂದು ಆಶ್ರಮಗಳಿಗೆ ಹೋಗಿ ಒಂದು ಅದೇ ಒಂದು ದುಡ್ಡನ್ನ ಇಲ್ಲಿ ಖರ್ಚು ಮಾಡಿ ಅವ್ರಿಗೆ ಒಂದೊತ್ತು ಊಟ ಹಾಕ್ತಿರಲ್ಲ, ಅದು ನಿಜವಾದಂತಹ ಹುಟ್ಟುಹಬ್ಬ ಆಚರಣೆ ಅಂತ ನಾನ್ ಹೇಳ್ತೀನಿ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ನೀವು ಕೇಕ್ ಕಟ್ ಮಾಡಿದಾಗ ಯಾರ್ ಬ್ಲೆಸ್ಸಿಂಗ್ ಸಿಗುತ್ತೆ ರೀ? ಯಾರ್ದು ಸಿಗೋದಿಲ್ಲ. ಅದೇ ನೀವು ಇಂಥ ಒಂದು ಪ್ಲೇಸ್ಗೆ ಹೋಗಿ ಅವ್ರಿಗೆ ಒಂದು ಹುಟ್ಟು ಹಬ್ಬದ ಸಲುವಾಗಿ ಒಂದು ಹೊತ್ತು ಊಟ ಹಾಕ್ತೀರಲ್ಲ, ಅವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ಇದ್ದು ನೂರಾರು ಕಾಲ ಬಾಳ್ತೀರಾ. ಹಾಗೆ ಅವರ ಒಂದು ಹಾದಿಯಲ್ಲೂ ಸಹ ನೀವು ಸಾಗ್ಬೋದು. ಸರ್, ಇಂತಹ ಒಂದು ಗ್ರೇಟ್ ಕೆಲಸವನ್ನ ಮಾಡ್ತಿರಂತಹ ನಿಮ್ಮ ಈ ಕೆಲಸಗಳು ಹೀಗೆ ಸಾಗ್ತಾ ಇರ್ಲಿ, ಹಾಗೆ ನಿಮ್ಮ ಒಂದು ಸಮಾಜಮುಖಿ ಕೆಲಸಗಳು ಇನ್ನೂ ನಡೀತಾ ಇರ್ಲಿ, ಹಾಗೆ ನಿಮ್ಮ ಒಂದು ಟ್ರಸ್ಟ್ಗೆ ಸಾಕಷ್ಟು ಅನುದಾನಗಳು ಬರ್ಲಿ. ನಮ್ಮ Channel ಅನ್ನ ನೋಡ್ತಿರೋರು ಸಹ ಸಾಕಷ್ಟು ಹೆಲ್ಪ್ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಂತ ನಾನ್ ಭಾವಿಸ್ತಾ ಇದ್ದೀನಿ.
Thank you. ಖಂಡಿತ.
ನಮ್ಮ ಒಂದು interview ಗೆ ಬಂದಿದ್ದಕ್ಕೆ, ಹಾಗೆ ನಮ್ಮ ಒಂದು ಚಾನಲ್ಗೆ ಬಂದಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು sir.
Thank you, thank you, thank you.
My name is Lakshman Punjabi. I'm from Mumbai. I have been staying in this place since last, I think, 6 months now. And what I have seen, I would like to everybody to know that this place is very, very good. Good in the sense, it's so peaceful here, very calm, no disturbance. And I'm myself 71 years old. So I feel that this place is very good for elderly people to come, stay here and recover and be healthy again, because this place is excellent. And the service they provide, I'm amazed. They look after everything. They make sure that every person is very comfortable. They are very quick. They look after all my needs as far as I'm concerned. Doctors, everyone, within minutes, if anything happens, they come quickly and attend to us. So, as far as I am concerned, I would suggest this place is really excellent, excellent. In fact, I don't want to go from here. That's what I would say. I would like to stay here permanently. Thank you.
So ನೋಡ್ತಾ ಇದ್ದಲ್ಲ, ಇವತ್ತಿನ ವಿಶೇಷ ಸಂಚಿಕೆ ಇದಾಗಿತ್ತು. ಹಾಗೆ ಮತ್ತೊಬ್ಬ ಸಾಧಕರ ಜೊತೆ ಮತ್ತೊಬ್ಬ ಸಾಧಕರನ್ನ ನಾನಿಲ್ಲಿ ಕರ್ಕೊಂಡ್ ಬಂದು ಇದೇ ವೇದಿಕೆಯಲ್ಲಿ ಕೂತು ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಹಾಯ್ ಕನ್ನಡಿಗ ಚಾನೆಲ್ ಅನ್ನ. ಹಾಗೆ ಇವರ ಬಗ್ಗೆ ಏನ್ ಅನಿಸ್ತು ಒಂದು ಕಮೆಂಟ್.